ಕೆಲವೊಮ್ಮೆ ಗೊತ್ತಿಲ್ಲದೆ ನಮ್ಮ ಅದೃಷ್ಟವೇ ಬದಲಾಗುತ್ತದೆ. ಒಂದು ತಪ್ಪಿದ ಟ್ರೈನ್ನಿಂದ ಕೂಡ ನಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತದೆ ಎಂದರೆ ತಪ್ಪಾಗುವುದಿಲ್ಲ. ಈ ಕಥೆ ಒಬ್ಬ ಸಾಧಾರಣ ಮೋಹನ್ ಎನ್ನುವ ಹಳ್ಳಿಯ ಹುಡುಗನದು. ಅವನ ಹೆಗಲ ಮೇಲೆ ಅವನ ಪೂರ್ತಿ ಪರಿವಾರದ ಜವಾಬ್ದಾರಿ ಇತ್ತು. ಅವನು ಅಂತ ಗಮ್ಯಸ್ಥಾನಕ್ಕಾಗಿ ಹೋಗುತ್ತಿದ್ದನು ಎಂದರೆ ಅವನ ಜೀವನದ ಅತ್ಯಂತ ದೊಡ್ಡ ಕ್ಷಣ ಬಂದಿದ್ದು ಅಲ್ಲಿಯೇ. ಅವನಿಗೆ ಹೋರಾಟ ಕಾದಿತ್ತು. ಆದರೆ ಅವನು ಗೊತ್ತಾಗದೆ ತಪ್ಪಾದ ಟ್ರೈನ್ನಲ್ಲಿ ಹತ್ತಿಬಿಟ್ಟಿದ್ದ. ಆಗ ಒಬ್ಬ ಟ್ರೈನ್ ಟಿಕೆಟ್ ಚೆಕ್ ಮಾಡುತ್ತಿದ್ದ ಟಿಟಿ ಅವನನ್ನು ಒಂದು ನಿರ್ಜನ ನಿಲ್ದಾಣದಲ್ಲಿ ಇಳಿಸಿದನು. ಆಗ ಹುಡುಗನಿಗೆ ಅನಿಸಿತು, ನನ್ನ ಜೀವನವೇ ಮುಗಿದು ಹೋಯಿತು ಎಂದು. ಆದರೆ ಅವನಿಗೆ ಗೊತ್ತಿರಲಿಲ್ಲ ಆ ನಿರ್ಜನ ನಿಲ್ದಾಣದಲ್ಲಿ ಅವನ ಅದೃಷ್ಟ ಬದಲಾಗುತ್ತದೆ ಎಂದು. ಅವನ ಅದೃಷ್ಟ ಒಬ್ಬ ವ್ಯಕ್ತಿಯ ರೂಪದಲ್ಲಿ ಅವನಿಗೆ ಅಲ್ಲಿ ಕಾಯುತ್ತಿತ್ತು. ಆ ವ್ಯಕ್ತಿಯಿಂದ ಅವನ ಜೀವನವೇ ಬದಲಾಗಿ ಹೋಯಿತು. ಬಿಹಾರದ ಒಂದು ಸಣ್ಣ ಹಳ್ಳಿಯ ಮೋಹನ್ ಎನ್ನುವ ಹುಡುಗ ತನ್ನ ತಂಗಿ ರಾಧಾ ಹಾಗೂ ತಂದೆ ತಾಯಿಯ ಜೊತೆ ವಾಸ ಮಾಡುತ್ತಿದ್ದ. ಅವನ ಮನೆಯಲ್ಲಿ ಬಡತನ ತಾಂಡವಾಡುತ್ತಿತ್ತು. ಅವನ ತಂದೆ ರಾಮ್ಲಾಲ್ಗೆ ವಯಸ್ಸಾಗಿ ಹೋಗಿತ್ತು. ಅವರಿಗೆ ಹೊಲದಲ್ಲಿ ಕೆಲಸ ಮಾಡಲು ಕೂಡ ಶಕ್ತಿ ಇರಲಿಲ್ಲ. ಇದರಿಂದಾಗಿ ಮನೆಯ ಎಲ್ಲ ಜವಾಬ್ದಾರಿ 22 ವರ್ಷದ ಮೋಹನ್ ಮೇಲೆ ಇತ್ತು. ಮೋಹನ್ ಹಳ್ಳಿ ಸ್ಕೂಲ್ನಲ್ಲಿ ಓದಿ 12ನೇ ತರಗತಿ ಪಾಸ್ ಆಗಿದ್ದ. ಆದರೆ ಅವನಿಗೆ ಒಂದು ಕನಸು ಇತ್ತು, ಸರ್ಕಾರಿ ನೌಕರಿ ತೆಗೆದುಕೊಳ್ಳಬೇಕು ಎಂದು. ಅವನಿಗೆ ಗೊತ್ತಿತ್ತು, ಒಂದು ಸರ್ಕಾರಿ ನೌಕರಿಯೇ ನನ್ನ ಜೀವನದ, ನನ್ನ ಮನೆಯ ಬಡತನವನ್ನು ಹೋಗಲಾಡಿಸಲು ಸಾಧ್ಯ ಎಂದು. ಹಗಲಿನಲ್ಲಿ ಅವನು ಹೊಲದಲ್ಲಿ ಕೆಲಸ ಮಾಡಿ ರಾತ್ರಿ ಸಮಯದಲ್ಲಿ ಮಧ್ಯರಾತ್ರಿಯವರೆಗೂ ಓದುತ್ತಿದ್ದ. ಅವನು ಕಷ್ಟಪಟ್ಟಿದ ಫಲವಾಗಿ ರೈಲ್ವೆ ಕ್ಲರ್ಕ್ ಪರೀಕ್ಷೆಯಲ್ಲಿ ಪಾಸಾಗಿದ್ದ. ಇದು ಅವನಿಗೂ ಪರಿವಾರಕ್ಕೂ ಯಾವುದೇ ಚಮತ್ಕಾರಕ್ಕಿಂತ ಕಡಿಮೆ ಏನೂ ಇರಲಿಲ್ಲ. ಈಗ ಇಡೀ ಹಳ್ಳಿಯಲ್ಲಿ ಅವನ ಯಶಸ್ಸಿನ ಬಗ್ಗೆ ಮಾತು ಕೇಳಿ ಬರುತ್ತಿತ್ತು. ಈಗ ಕೊನೆಯ ಹಂತ ಮಾತ್ರ ಉಳಿದಿತ್ತು. ದೆಹಲಿಯಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟರೆ ಸಾಕು, ಅವನಿಗೆ ಸರ್ಕಾರಿ ನೌಕರಿ ಸಿಗುವುದರಲ್ಲಿತ್ತು. ಅಂದು ಅವನ ಮನೆಗೆ ಯಾವಾಗ ದೆಹಲಿಯಲ್ಲಿ ಇಂಟರ್ವ್ಯೂ ಇದೆ ಎನ್ನುವ ಪತ್ರ ಬಂದಿತೋ ಅಲ್ಲಿ ಅವನ ಮನೆಯಲ್ಲಿ ದೀಪಾವಳಿ ಸಂಭ್ರಮ ತುಂಬಿತ್ತು. ಮೋಹನ್ ತಾಯಿ ತಮ್ಮ ಹರಿದ ಹೋದ ಸೀರೆ ಸೆರಗಿನಿಂದ 100 ರೂಪಾಯಿ ತೆಗೆದು ಮೋಹನ್ ಕೈಗೆ ಕೊಟ್ಟರು. ಮಗನೇ, ತೆಗೆದುಕೋ ಈ 100 ರೂಪಾಯಿಯನ್ನು, ದಾರಿಯಲ್ಲಿ ಹಸಿವಾದರೆ ಏನಾದರೂ ತಿನ್ನು. ಮೋಹನ್ ತಂದೆಯ ಕಣ್ಣುಗಳಲ್ಲಿ ಗರ್ವದ ಕಣ್ಣೀರು ಬರುತ್ತಿದ್ದವು. ಹೋಗಿ ಬಾ ಮಗನೇ, ಇಂದಿಗೆ ನಮ್ಮ ಬಡತನದ ದಿನಗಳು ಮುಗಿದು ಹೋಯಿತು ಎಂದು ನಾನು ಅಂದುಕೊಳ್ಳುತ್ತೇನೆ. ಅವನ ತಂಗಿ ರಾಧಾ ಅವನ ಹಳೆಯ ಶರ್ಟ್ ಅನ್ನು ಇಸ್ತ್ರಿ ಮಾಡಿ ಅವನ ಬ್ಯಾಗ್ನಲ್ಲಿ ಜೋಡಿಸುತ್ತಿದ್ದಳು. ಎಲ್ಲ ರೆಡಿಯಾದ ಮೇಲೆ ಮೋಹನ್ ಮನೆಯಿಂದ ಹೊರಡುತ್ತಿರುವಾಗ ಅವನ ಎದೆಯಲ್ಲಿ ಏನೋ ಒಂದು ರೀತಿಯ ಭಯ ಆವರಿಸಿತು. ಅವನು ಇದೇ ಮೊದಲ ಸಾರಿ ತನ್ನ ಹಳ್ಳಿಯನ್ನು ಬಿಟ್ಟು ಹೋಗುತ್ತಿರುವುದು. ಅವನು.
ತನ್ನ ತಾಯಿಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡು ಅವರಿಗೆ ಮಾತು ಕೊಟ್ಟ. ಅಪ್ಪ ಅಮ್ಮ, ನಾನು ನಿಮ್ಮ ನಂಬಿಕೆ ಉಳಿಸಿಕೊಳ್ಳುತ್ತೇನೆ. ನಾನು ಹೋಗುತ್ತಿರುವ ಕೆಲಸವನ್ನು ಪಡೆದುಕೊಂಡು ಬಂದೇ ಬರುತ್ತೇನೆ ಎಂದು ಹೇಳಿದ. ರೈಲ್ವೆ ಸ್ಟೇಷನ್ನಲ್ಲಿ ಸಾಕಷ್ಟು ಜನಜಂಗುಳಿ ನೆರೆದಿತ್ತು. ಪ್ರತಿಯೊಂದು ಪ್ಲಾಟ್ಫಾರ್ಮ್ನಲ್ಲಿಯೂ ಬೇರೆ ಬೇರೆ ಊರಿಗೆ ಹೋಗುವ ರೈಲುಗಳು ಬಂದು ನಿಂತಿದ್ದವು. ಅವನು ಎಂದಿಗೂ ಈ ರೀತಿಯಾಗಿ ಜನಜಂಗುಳಿಯನ್ನು ನೋಡಿರಲಿಲ್ಲ. ಅವನು ತುಂಬಾ ಗಾಬರಿಯಾಗಿದ್ದನು. ಅವನು ದೆಹಲಿಗೆ ಹೋಗುವ ಸಂಪೂರ್ಣ ಕ್ರಾಂತಿ ಎಕ್ಸ್ಪ್ರೆಸ್ನ ಟಿಕೆಟ್ ಇತ್ತು. ಆಗ ಅವನು ಒಬ್ಬ ಕೂಲಿಯನ್ನು ಕೇಳಿದ, ದೆಹಲಿಗೆ ಹೋಗುವ ಟ್ರೈನ್ ಎಲ್ಲಿ ನಿಂತುಕೊಂಡಿದೆ ಎಂದು. ಆಗ ತಕ್ಷಣ ಕೂಲಿ ಪ್ಲಾಟ್ಫಾರ್ಮ್ ನಂಬರ್ 5ನ್ನು ತೋರಿಸಿದ. ಆಗ ತಕ್ಷಣ ಮೋಹನ್ ತಡ ಮಾಡದೆ ಪ್ಲಾಟ್ಫಾರ್ಮ್ ನಂಬರ್ 5ನ್ನು ತಲುಪಿದ. ಅಲ್ಲಿ ಒಂದು ಟ್ರೈನ್ ನಿಂತುಕೊಂಡಿತ್ತು. ಅವನು ಅವಸರದಲ್ಲಿ ಟ್ರೈನ್ ಬೋರ್ಡನ್ನು ಓದಲಿಲ್ಲ. ಒಂದು ಜನರಲ್ ಬೋಗಿಯಲ್ಲಿ ಹತ್ತಿಕೊಂಡ. ಸ್ವಲ್ಪ ಸಮಯದಲ್ಲಿ ಅವನಿಗೆ ಒಂದು ಸೀಟ್ ಕೂಡ ಸಿಕ್ಕಿತು. ಅವನು ಸೀಟಿನಲ್ಲಿ ಕುಳಿತುಕೊಂಡು ದೀರ್ಘವಾದ ಉಸಿರನ್ನು ಎಳೆದುಕೊಂಡ. ತನ್ನ ಮನಸ್ಸಿನಲ್ಲಿ ಅಂದುಕೊಂಡ, ತಾನು ಸೇರುವ ಸ್ಥಳವನ್ನು ಯಾವುದೇ ತಡೆ ಇಲ್ಲದೆ ನಾನು ಸೇರುತ್ತೇನೆ ಎಂದು. ಟ್ರೈನ್ ಕೂಡ ಹೊರಡಲು ಪ್ರಾರಂಭಿಸಿತು. ಮೋಹನ್ ಕಿಟಕಿ ಪಕ್ಕದ ಸೀಟಿನಲ್ಲಿ ಕುಳಿತುಕೊಂಡು ತನ್ನ ಮುಂದಿನ ಉಜ್ವಲವಾದ ಭವಿಷ್ಯವನ್ನು ಕಾಣತೊಡಗಿದ. ಗಂಟೆಗಳು ಕಳೆದವು. ಟ್ರೈನ್ ತನ್ನ ವೇಗದಲ್ಲಿ ಚಲಿಸುತ್ತಿತ್ತು. ಸಮಯ ರಾತ್ರಿ ಆಗುತ್ತಾ ಬಂತು. ಆಗ ಟ್ರೈನ್ನಲ್ಲಿ ಟಿಟಿ ಅವರು ಟಿಕೆಟ್ ಚೆಕ್ ಮಾಡುತ್ತಾ ಬಂದರು. ಅವನು ಮಧ್ಯ ವಯಸ್ಕನಾಗಿದ್ದನು. ಅವರ ಹೆಸರು ಎಸ್.ಕೆ ಸಿಂಗ್. ಅವರು ಪ್ರತಿಯೊಬ್ಬ ಪ್ಯಾಸೆಂಜರ್ ಟಿಕೆಟ್ ಅನ್ನು ಸರಿಯಾಗಿ ಗಮನಿಸುತ್ತಿದ್ದರು. ಯಾವಾಗ ಅವರು ಮೋಹನ್ ಬಳಿ ಬಂದರೋ ಆಗ ಮೋಹನ್ ಗರ್ವದಿಂದ ತನ್ನ ಟಿಕೆಟ್ ಅನ್ನು ಯಾವುದೇ ಅಂಜಿಕೆ ಇಲ್ಲದೆ ಅವರಿಗೆ ತೋರಿಸಿದ. ಟಿಟಿ ಅವರು ಟಿಕೆಟ್ ಚೆಕ್ ಮಾಡಿ ಮೋಹನ್ ಮುಖವನ್ನು ಕೋಪದಿಂದ ನೋಡಿದರು. ಏ ಹುಡುಗ, ಈ ಟಿಕೆಟ್ ದೆಹಲಿಗೆ ಹೋಗುವುದು. ಆದರೆ ನೀನು ಈ ಟ್ರೈನ್ನಲ್ಲಿ ಏಕೆ ಹತ್ತಿಕೊಂಡಿರುವೆ? ಈ ಟ್ರೈನ್ ಹವೇಲಿಗೆ ಹೋಗುತ್ತಿದೆ. ಅವರ ಮಾತುಗಳನ್ನು ಕೇಳಿ ಮೋಹನ್ ಕಾಲ್ ಕೆಳಗೆ ಭೂಮಿಗೆ ಕುಸಿದಂತಾಯಿತು. ಇಲ್ಲ, ನನಗೆ ಕೂಲಿ ಇದು ದೆಹಲಿಗೆ ಹೋಗುತ್ತದೆ ಎಂದು ಹೇಳಿದ. ಆಗ ಟಿಟಿ ಅವರು ಸರಿಯಾದ ಟಿಕೆಟ್ ಇಲ್ಲದ ಪ್ರಯಾಣಿಸುವುದು ಅಪರಾಧವಾಗುತ್ತದೆ. ಟಿಟಿ ಅವರ ಮಾತನ್ನು ಕೇಳಿ ಮೋಹನ್ ಮುಖ ಕಪ್ಪಾಗಿ ಹೋಯಿತು. ಅವನ ಕಣ್ಣುಗಳಲ್ಲಿ ಧಾರಾಕಾರವಾಗಿ ಕಣ್ಣೀರು ಬರತೊಡಗಿದವು. ಅವನು ಅಳುತ್ತಾ ಹೇಳಿದ, ಸಾಹೇಬರೇ, ನಾಳೆ ಬೆಳಿಗ್ಗೆ ನನ್ನ ಕೆಲಸದ ಇಂಟರ್ವ್ಯೂ ಇದೆ. ನನ್ನ ಪೂರ್ತಿ ಜೀವನವೇ ಅದರ ಮೇಲೆ ನಿಂತಿದೆ. ನಾನು ಅಲ್ಲಿಗೆ ತಲುಪದಿದ್ದರೆ ನನ್ನ ಭವಿಷ್ಯವೇ ಹಾಳಾಗಿ ಹೋಗುತ್ತದೆ. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳುತ್ತೇನೆ, ನನಗೆ ಸಹಾಯ ಮಾಡಿ ಎಂದನು. ಅವನು ತನ್ನ ಜೇಬಿನಲ್ಲಿದ್ದ ಇಂಟರ್ವ್ಯೂ ಲೆಟರ್ ನನ್ನು ಟಿಟಿಗೆ ತೋರಿಸಿದ. ಆ ಟಿಟಿ ಅವರು ತುಂಬಾ ಸ್ಟ್ರಿಕ್ಟ್ ಆಗಿದ್ದರು. ಆದರೆ ಮೋಹನ್ ಕಣ್ಣುಗಳಲ್ಲಿ ಕಾಣುತ್ತಿರುವ ಅಮಾವಾಸ್ಯೆಯ ಅಮಾಯಕತೆಯನ್ನು ಕಂಡು ಅವನ ಕಲ್ಲು ಹೃದಯವು ಕೂಡ ಒಂದು ಕ್ಷಣ ಕರಗಿ ಹೋಯಿತು. ಆದರೆ ಅವನು ತನ್ನ ಕೆಲಸದ ನಿಯಮಗಳಿಗೆ ಬದ್ಧನಾಗಿದ್ದನು. ಆಗ ಅವನು ಹೇಳಿದನು, ನೋಡಪ್ಪ, ನಾನು ಈಗ ಏನು ಮಾಡಲು ಸಾಧ್ಯವಿಲ್ಲ. ಟ್ರೈನ್ ಅನ್ನು ನಾನು ಹಿಂದಕ್ಕೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ನಿಯಮದ ಪ್ರಕಾರ ನಾನು ಮುಂದಿನ ಸ್ಟೇಷನ್ನಲ್ಲಿ ನಿನ್ನನ್ನು ಇಳಿಸುತ್ತೇನೆ. ಸಾಹೇಬರೇ, ಈ ರೀತಿ ಮಾಡಬೇಡಿ. ದಯವಿಟ್ಟು ನನ್ನ ಬಳಿ ಮುಂದಿನ ಪ್ರಯಾಣಕ್ಕಾಗಿ ಹಣ ಕೂಡ ಇಲ್ಲ ಎಂದನು. ಆದರೆ ಟಿಟಿ ಅವರು ಮಾತ್ರ ಅವನ ಮಾತನ್ನು ಕೇಳಲಿಲ್ಲ. ಸ್ವಲ್ಪ ಸಮಯದ ನಂತರ ಟ್ರೈನ್ ಒಂದು ಸ್ಟೇಷನ್ನಲ್ಲಿ ನಿಂತುಕೊಂಡಿತು. ರಾತ್ರಿ 12 ಸಮಯವಾಗಿತ್ತು. ಸ್ಟೇಷನ್ನಲ್ಲಿ ಯಾವ ಜನರಿಲ್ಲದೆ ನಿಶ್ಶಬ್ದವಾಗಿ ಭಯ ಹುಟ್ಟಿಸುವಂತೆ ಇತ್ತು. ನಂತರ ಟಿಟಿ ಅವರು ಮೋಹನ್ ಇಳಿಯುವಂತೆ ಹೇಳಿದರು. ಮೋಹನ್ ಕೂಡ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಭಾರವಾದ ಮನಸ್ಸಿನಿಂದ ಟ್ರೈನ್ನಿಂದ ಕೆಳಗಿಳಿದ. ಅವನ ಕನಸುಗಳು, ಅವನ ಭವಿಷ್ಯ ಟ್ರೈನ್ ಅಂತೆ ಅವನಿಂದ ದೂರ ಹೋಗುವಂತೆ ಅವನಿಗೆ ಭಾಸವಾಯಿತು. ನಾಳೆ ಬೆಳಿಗ್ಗೆ ದೆಹಲಿಗೆ ಹೋಗುವ ಟ್ರೈನ್ ಇಲ್ಲಿಗೆ ಬರುತ್ತದೆ. ನೀನು ಸರಿಯಾಗಿ ಗಮನಿಸಿ ಟ್ರೈನ್ ಹತ್ತು ಎಂದು ಹೇಳಿ ಅವರು ಸೀಟಿ ಊದಿದರು. ಟ್ರೈನ್ ಹೋಗಲು ಪ್ರಾರಂಭಿಸಿತು. ಮೋಹನ್ಗೆ ಟಿಟಿಯವರು 500 ರೂಪಾಯಿಗಳನ್ನು ಕೊಟ್ಟರು. ಆ 500 ರೂಪಾಯಿಗಳನ್ನು ತನ್ನ ಕೈಯಲ್ಲಿ ಹಿಡಿದುಕೊಂಡು ಗೊತ್ತಿರದ ನಿಶ್ಶಬ್ದವಾದ ಜನರೇ ಇಲ್ಲದ ಸ್ಟೇಷನ್ನಲ್ಲಿ ಭಯದಿಂದ ನಿಂತುಕೊಂಡನು. ಅವನ ಮನಸ್ಸು ಒಡೆದು ಚೂರಾಗಿ ಹೋಯಿತು. ಅವನ ಒಂದು ಸಣ್ಣ ತಪ್ಪಿನಿಂದಾಗಿ ಅವನು ವರ್ಷಗಳಿಂದ ಪಟ್ಟ ಕಷ್ಟ ಒಂದು ಸಾರಿ ಮಣ್ಣು ಪಾಲಾಗುವಂತಿತ್ತು. ಆ ನಿರ್ಜನ ಪ್ರದೇಶದ ಪ್ಲಾಟ್ಫಾರ್ಮ್ನ ಬೆಂಚಿನ ಮೇಲೆ ಕುಳಿತು ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಆ ಸಮಯದಲ್ಲಿ ಅವನಿಗೆ ತನ್ನ ತಂದೆ ತಾಯಿಗೆ ಏನೆಂದು ಉತ್ತರವನ್ನು ಹೇಳಲಿ, ನನ್ನ ಕೈಯಾರೆ ಸಣ್ಣ ತಪ್ಪಿನಿಂದ ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡಿದೆ. ಆಗ ಅವನ ದೃಷ್ಟಿ ಸ್ಟೇಷನ್ ಎದುರಿಗಿದ್ದ ಇನ್ನೊಂದು ಪ್ಲಾಟ್ಫಾರ್ಮ್ ಮೇಲೆ ಇದ್ದ ಅಪರಿಚಿತ ವ್ಯಕ್ತಿಯ ಮೇಲೆ ಹೋಯಿತು. ಒಂದು ಬೆಂಚಿನ ಮೇಲೆ ಕುಳಿತುಕೊಂಡಿದ್ದರು. ಅಚಾನಕ್ಕಾಗಿ ಅವರ ಬೆಂಚಿನ ಮೇಲಿಂದ ಕೆಳಗೆ ಬಿದ್ದರು. ಕೆಳಗೆ ಬಿದ್ದ ನೋವಿನಿಂದ ಅವರು ನೊಂದುಕೊಳ್ಳುತ್ತಿದ್ದರು. ಬೇರೆ ಯಾರೂ ಇರಲಿಲ್ಲ. ಮೋಹನ್ ಅವರನ್ನು ನೋಡಿದ. ಆದರೆ ಅವನು ಎಷ್ಟು ದುಃಖದಲ್ಲಿ ಇದ್ದನು ಎಂದರೆ. ಬೇರೆ ಯಾರ ಬಗ್ಗೆ ಕಾಳಜಿ ಇರಲಿಲ್ಲ. ಅದೇ ಅವನಲ್ಲಿ ಅಡಗಿರುವ ಮನುಷ್ಯತ್ವ ಅವನನ್ನು ಎಚ್ಚರಗೊಳಿಸುವಂತೆ ಮಾಡಿತು. ನಾನು ಈಗಾಗಲೇ ನನ್ನ ಭವಿಷ್ಯವನ್ನು ಕಳೆದುಕೊಂಡಿದ್ದೇನೆ. ಆ ವಯಸ್ಸಾದ ವ್ಯಕ್ತಿಗೆ ಸಹಾಯ ಮಾಡಿ ಸ್ವಲ್ಪ ಪುಣ್ಯನಾದರೂ ಪಡೆದುಕೊಳ್ಳೋಣ ಎಂದುಕೊಂಡನು. ಆಗ ಒಂದು ತಕ್ಷಣ ತಡಮಾಡದೆ ಆ ವಯಸ್ಸಾದ ವ್ಯಕ್ತಿಯ ಬಳಿ ಓಡಿ ಬಂದ. ಆ ವ್ಯಕ್ತಿ ತುಂಬಾ ಹಸಿವಿನಿಂದ ಬಳಲುತ್ತಿದ್ದ. ತನ್ನ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದರು. ಆಗ ಮೋಹನ್ ಅವರ ನಿಧಾನವಾಗಿ ಎಬ್ಬಿಸಿ ಬೆಂಚ್ ಮೇಲೆ ಕೂರಿಸಿದ. ಆ ವಯಸ್ಸಾದ ವ್ಯಕ್ತಿಯ ಜೇಬಿನಿಂದ ಒಂದು ಕೈಚೀಲ ಬಿದ್ದಿತ್ತು. ಆಗ ಮೋಹನ್ ಅದನ್ನು ಎತ್ತಿಕೊಂಡ. ಆ ವ್ಯಕ್ತಿ ಅಂದುಕೊಂಡ ಈ ಹುಡುಗ ಆ ಚೀಲವನ್ನು ತೆಗೆದುಕೊಂಡು ಓಡು ಹೋಗುತ್ತಾನೆ ಎಂದು. ಆದರೆ ಮೋಹನ್ ಆ ರೀತಿಯವನಲ್ಲ. ಅವನು ಚೀಲವನ್ನು ತೆಗೆದು ನೋಡಿದ. ಅದರಲ್ಲಿ ಕೆಲವೊಂದು ಪತ್ರಗಳಿದ್ದವು. ಆ ಚೀಲದಲ್ಲಿ ಸ್ವಲ್ಪ ಹಣ ಹಾಗೂ ಒಂದು ಕಾರ್ಡ್ ಇತ್ತು. ಅದರಲ್ಲಿ ಏನೋ ಬರೆಯಲಾಗಿತ್ತು. ಅದರ ಜೊತೆ ಒಂದು ಫೋನ್ ನಂಬರ್ ಕೂಡ ಇತ್ತು. ಆದರೆ ಈ ನಿರ್ಜನ ಪ್ರದೇಶದಲ್ಲಿ ಫೋನ್ ಎಲ್ಲಿಂದ ಬರಬೇಕು? ಸ್ಟೇಷನ್ ಹತ್ತಿರ ಒಂದು ಚಹಾದ ಅಂಗಡಿ ಮಾತ್ರ ಇತ್ತು. ಅದು ಕೂಡ ಆ ಸಮಯದಲ್ಲಿ ಬಂದಾಗಿತ್ತು. ಆಗ ಮೋಹನ್ ಆ ವಯಸ್ಸಾದ ವ್ಯಕ್ತಿಯ ಅನಾರೋಗ್ಯವನ್ನು ಗಮನಿಸಿದ. ಅವನಿಗೆ ತಕ್ಷಣ ಆಸ್ಪತ್ರೆಯ ಅವಶ್ಯಕತೆ ಇತ್ತು. ಆಗ ಅವನು ಯೋಚಿಸಿದ ಪಕ್ಕದಲ್ಲಿರುವ ಹಳ್ಳಿಯಲ್ಲಿ ಯಾವುದಾದರೂ ಮೆಡಿಕಲ್ ಶಾಪ್ ಸಿಗಬಹುದು ಎಂದು.
ಯೋಚಿಸಿ ಟಿಟಿ ಕೊಟ್ಟಿರುವ ಹಣದ ಸಹಾಯದಿಂದ ಆ ವ್ಯಕ್ತಿಗೆ ಚಿಕಿತ್ಸೆ ಕೊಡಿಸಿದರಾಯಿತು ಎಂದು ಯೋಚಿಸಿದ. ಅಲ್ಲಿಂದ ಮುಂದೆ ಹೊರಟ. 2 ಕಿಲೋಮೀಟರ್ಗಳ ನಂತರ ಒಂದು ಹಳ್ಳಿ ಅವನಿಗೆ ಸಿಕ್ಕಿತು. ಪಕ್ಕದಲ್ಲಿ ಇದ್ದ ಒಂದು ಮನೆಯ ಬಾಗಿಲು ಜೋರಾಗಿ ಬಡಿದ. ಮನೆಯ ಬಾಗಿಲು ತೆಗೆದ ವ್ಯಕ್ತಿಗೆ ನಡೆದ ಎಲ್ಲ ವಿಷಯಗಳು ಹೇಳಿದ. ನಂತರ ಆ ವ್ಯಕ್ತಿ ಮೋಹನ್ಗೆ ಸಹಾಯ ಮಾಡಿದ. ಹಳ್ಳಿಯಲ್ಲಿದ್ದ ಒಂದು ಮೆಡಿಕಲ್ ಶಾಪ್ಗೆ ಅವನನ್ನು ಕರೆದುಕೊಂಡು ಹೋದ. ಆಗ ಮೋಹನ್ ಮೆಡಿಕಲ್ ಶಾಪ್ನಲ್ಲಿ ಔಷಧಿಗಳನ್ನು ತೆಗೆದುಕೊಂಡು ತಕ್ಷಣ ಆ ವಯಸ್ಸಾದ ವ್ಯಕ್ತಿ ಹತ್ತಿರ ಓಡಿ ಬಂದ. ಅವನು ಪೂರ್ತಿ ರಾತ್ರಿ ತನ್ನ ಭವಿಷ್ಯ, ಹಸಿವು, ತನ್ನ ಚಿಂತೆ ಮರೆತು ರಾತ್ರಿಯೆಲ್ಲ ವಯಸ್ಸಾದ ವ್ಯಕ್ತಿಯ ಸೇವೆಯನ್ನು ಮಾಡಿದ. ಬೆಳಗ್ಗೆ ಸೂರ್ಯೋದಯದ ನಂತರ ವಯಸ್ಸಾದ ವ್ಯಕ್ತಿಗೆ ಪ್ರಜ್ಞೆ ಬಂದಿತು. ಒಂದು ರೀತಿ ಗಾಬರಿ ಕಾಣುತ್ತಿತ್ತು. ತನ್ನ ಬಳಿ ಇದ್ದ ಗೊತ್ತಿಲ್ಲದ ಅಪರಿಚಿತ ಹುಡುಗನನ್ನು ನೋಡಿದರು. ಆಗ ಸೇಠ್ ಅವರು, ಮಗು ನೀನು ಯಾರು, ನಾನು ಇಲ್ಲಿ ಹೇಗೆ ಬಂದೆ ಎಂದು ಕೇಳಿದರು. ಆಗ ಮೋಹನ್ ಎಲ್ಲ ವಿಷಯ ತಿಳಿಸಿದ. ನಂತರ ಸೇಠ್ ಅವರು ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು, ಮಗು ರಾತ್ರಿ ಪೂರ್ತಿ ನೀನು ನನ್ನ ಸೇವೆಯನ್ನು ಮಾಡಿದ್ದೀಯ, ನೀನು ನನ್ನ ಜೀವವನ್ನು ಉಳಿಸಿದ್ದೀಯ, ನಾನು ನಿನ್ನ ಋಣವನ್ನು ಹೇಗೆ ತೀರಿಸಲಿ ಎಂದು ಹೇಳುತ್ತಿರುವಾಗ ಅಲ್ಲಿಗೆ ಒಂದು ಗಾಡಿ ಬಂದು ನಿಂತುಕೊಂಡಿತು. ಅದರಿಂದ ಕೆಳಗಿಳಿದ ಜನ ಅಲ್ಲಿ ಇಲ್ಲಿ ಸೇಠ್ ಅವರನ್ನು ಹುಡುಕುತ್ತಿದ್ದರು. ಸೇಠ್ ಅವರು ಕಂಡ ತಕ್ಷಣ ಎಲ್ಲರೂ ಅವರ ಹತ್ತಿರ ಓಡಿ ಬಂದರು. ಮೋಹನ್ಗೆ. ಸ್ನೇಹಿತರೆ, ವಿಡಿಯೋ ಕೇಳುತ್ತೀರಾ, ಲೈಕ್ ಮಾಡುವುದನ್ನು ಮರೆಯುತ್ತೀರಾ. ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನಷ್ಟು ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಅರ್ಥವಾಯಿತು, ಇವರು ಒಬ್ಬ ದೊಡ್ಡ ವ್ಯಕ್ತಿ. ಅವರು ಒಬ್ಬ ಕೈಗಾರಿಕೋದ್ಯಮಿ ಮತ್ತು ಸಮಾಜ ಸೇವಕರಾಗಿದ್ದರು. ಅವರು ಇಲ್ಲಿ ಹತ್ತಿರದಲ್ಲಿದ್ದ ಒಂದು ಸಣ್ಣ ಹಳ್ಳಿಯ ಚಾರಿಟೇಬಲ್ ಟ್ರಸ್ಟ್ನ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಲು ಬಂದಿದ್ದರು. ಅವರ ಆರೋಗ್ಯ ಹದಗೆಟ್ಟಿತು. ಸೇಠ್ ಅವರು ತಕ್ಷಣ ತಮ್ಮ ಜನರನ್ನು ತಡೆದರು. ನಾನು ಈ ಹುಡುಗನ ಕಥೆಯನ್ನು ಮೊದಲು ಕೇಳಬೇಕು. ಮಗು ನೀನು ನಿನ್ನ ಕಥೆಯನ್ನು ಹೇಳು ಎಂದಾಗ ಮೋಹನ್ ತುಂಬಾ ದುಃಖಭರಿತ ಧ್ವನಿಯಿಂದ, ಭರವಸೆಯನ್ನು ಕಳೆದುಕೊಂಡ ಧ್ವನಿಯಿಂದ ತನ್ನ ಕಥೆಯನ್ನು ಹೇಳತೊಡಗಿದ. ಊರಿನಲ್ಲಿರುವ ಬಡತನ, ತಂದೆ, ತಾಯಿ, ತಂಗಿ, ರೈಲ್ವೆ ನೌಕರಿ, ತಪ್ಪಾದ ಟ್ರೈನ್ ಹತ್ತಿದ್ದು, ಇಲ್ಲಿ ಬಂದು ಇಳಿದಿದ್ದು ಎಲ್ಲ ಕಥೆಯನ್ನು ಹೇಳಿದ. ಅವನ ಎಲ್ಲ ಕಥೆಯನ್ನು ಕೇಳಿದ ನಂತರ ಅವರು ಸ್ವಲ್ಪ ಹೊತ್ತು ಮೌನವಾಗಿದ್ದರು. ಅವರ ಅನುಭವದ ಕಣ್ಣುಗಳಲ್ಲಿ ಒಂದು ರೀತಿಯ ಕಾಂತಿ ಹೊಳೆಯುತ್ತಿತ್ತು. ಅವರು ಮೋಹನ್ ಭುಜದ ಮೇಲೆ ಕೈಯಿಟ್ಟು, ಮಗು ನೀನು ಹೇಳುತ್ತಿದ್ದೀಯ ತಪ್ಪಾದ ಟ್ರೈನ್ನಲ್ಲಿ ನಾನು ಹತ್ತಿದೆ ಎಂದು. ಆದರೆ ನನಗೆ ಅನಿಸುತ್ತಿದೆ ದೇವರು ನಿನ್ನನ್ನು ಸರಿಯಾದ ಟ್ರೈನ್ನಲ್ಲಿ ಹತ್ತಿಸಿದ್ದಾನೆ ಎಂದು. ಆ ದೇವರು ನಿನ್ನನ್ನು ದೆಹಲಿಗಲ್ಲ, ನನ್ನ ಬಳಿ ಕಳಿಸಲು ಈ ರೀತಿ ಮಾಡಿದ್ದಾನೆ. ಸೇಠ್ ಅವರು ತಮ್ಮ ಮ್ಯಾನೇಜರ್ಗೆ ಫೋನ್ ಮಾಡಿದರು. ಅವರ ಧ್ವನಿಯಲ್ಲಿ ಅಧಿಕಾರದ ಗತ್ತು ಹೇಗಿತ್ತು ಎಂದರೆ ಅವರನ್ನು ಯಾರೂ ಕೂಡ ತಡೆಯಲು ಸಾಧ್ಯವಿರಲಿಲ್ಲ. ನನಗೆ ಈಗಾಗಲೇ ಗೊತ್ತಾಗಲೇಬೇಕು, ರೈಲ್ವೆ ಕ್ಲರ್ಕ್ಗಳನ್ನು ನೇಮಿಸುವ ಇನ್ಚಾರ್ಜ್ ಯಾರು ಎಂದು. ನಾನು ಈಗಾಗಲೇ ಆ ವಿಭಾಗದ ಚೇರ್ಮನ್ ಜೊತೆ ಮಾತನಾಡಬೇಕು. ಕೆಲವೇ ನಿಮಿಷಗಳಲ್ಲಿ ಫೋನ್ನಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಪೋಸ್ಟ್ಗಳನ್ನು ಭರ್ತಿ ಮಾಡುವ ಚೇರ್ಮನ್ ಫೋನ್ ಮಾಡಿದರು. ಚೇರ್ಮನ್ ಸಾಹೇಬ್ರೆ, ನಾನು ರಾಮ್ ನಿವಾಸ್ ಮಾತನಾಡುತ್ತಿದ್ದೇನೆ ಎಂದು. ನೀವು ನಡೆಸುತ್ತಿರುವ ಕ್ಲರ್ಕ್ ವಿಭಾಗದಲ್ಲಿ ಇಂದು ಇಂಟರ್ವ್ಯೂ ಇದೆ ಎಂದು ಗೊತ್ತಾಯಿತು. ಒಬ್ಬ ಹುಡುಗ, ಅವನ ಹೆಸರು ಮೋಹನ್ ಎಂದು.
ಅವನು ಇಂದು ನಿಮಗೆ ಇಂಟರ್ವ್ಯೂ ಕೊಡಲು ಸಾಧ್ಯವಾಗಿಲ್ಲ. ಚೇರ್ಮನ್ ಏನನ್ನೋ ಹೇಳಲು ಪ್ರಯತ್ನಿಸಿದರು. ಆಗ ಸೇಠ್ ಅವರು ಹೇಳಿದರು, ಅವನು ಯಾವ ಕಾರಣಕ್ಕಾಗಿ ಅಲ್ಲಿಗೆ ಬರಲು ಸೇರಲು ಸಾಧ್ಯವಾಗಲಿಲ್ಲ ಎಂದರೆ ಅವನು ಇಲ್ಲಿ ಗೊತ್ತಾಗದೆ ತಪ್ಪಾದ ಟ್ರೈನ್ ಹತ್ತಿ ಗೊತ್ತೇ ಇರದ ಸ್ಟೇಷನ್ನಲ್ಲಿ ಬಂದು ಇಳಿದಿದ್ದಾನೆ. ನನ್ನ ಪ್ರಾಣವನ್ನು ಉಳಿಸಿದ್ದಾನೆ. ಇದು ಅವನ ಭವಿಷ್ಯದ ಸವಾಲಾಗಿದೆ. ಅವನು ಯಾವುದೇ ರೀತಿಯ ಪ್ರಯೋಜನವನ್ನು ಬಯಸದೆ ಒಬ್ಬ ಗೊತ್ತೇ ಇರದ ವಯಸ್ಸಾದ ವ್ಯಕ್ತಿಯ ಸೇವೆ ಮಾಡಿದ್ದಾನೆ. ಯಾವುದೇ ವ್ಯಕ್ತಿಯ ಸ್ವಭಾವ ಹಾಗೂ ಚರಿತ್ರೆಯನ್ನು ಕೇವಲ 30 ನಿಮಿಷದ ಇಂಟರ್ವ್ಯೂನಿಂದ ನಿರ್ಧರಿಸಲು ಸಾಧ್ಯವಾಗುವುದಿಲ್ಲ. ಆ ವ್ಯಕ್ತಿ ಅಂಥ ಕಷ್ಟದ ಸಮಯದಲ್ಲಿಯೂ ಕೂಡ ತನ್ನ ಮಾನವೀಯತೆಯನ್ನು ಮರೆತಿಲ್ಲ. ನಿಮ್ಮ ಇಲಾಖೆಯಲ್ಲಿ ಒಬ್ಬ ನಿಯತ್ತಿನ, ಸ್ವಾಭಿಮಾನದ, ಮಾನವೀಯತೆ ಉಳ್ಳ ಕೆಲಸಗಾರ ಬೇಕೆಂದರೆ ನೀವು ಈ ಹುಡುಗನನ್ನು ಕೆಲಸಕ್ಕೆ ಸೇರಿಸಿಕೊಳ್ಳಿ. ನೀವು ಇಲ್ಲ ಎಂದು ಹೇಳಿದರೆ ನನ್ನ ಕಂಪನಿಯಲ್ಲಿ ಇದಕ್ಕಿಂತಲೂ 10 ಪಟ್ಟು ಜಾಸ್ತಿ ಆಗಿರುವ ನೌಕರಿಯನ್ನು ಆ ಹುಡುಗನಿಗೆ ನಾನು ಕೊಡುತ್ತೇನೆ. ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು. ಇನ್ನೊಂದು ಕಡೆ ಫೋನಿನಲ್ಲಿ ಮೌನ ಆವರಿಸಿತು. ದೇಶದ ಅತಿ ದೊಡ್ಡ ಕೈಗಾರಿಕೋದ್ಯಮಿ ಮಾತನ್ನು ಯಾರು ತಾನೇ ನಿರ್ಲಕ್ಷಿಸುತ್ತಾರೆ? ಆಗ ತಕ್ಷಣ ಚೇರ್ಮನ್ ಸೇಠ್ ಅವರೇ, ನೀವೇನು ಚಿಂತೆ ಮಾಡಬೇಡಿ. ಆ ಹುಡುಗನಿಗೆ ನೌಕರಿ ಪಕ್ಕಾ ಆಗಿದೆ. ಅವನಿಗೆ ಒಂದು ವಿಶೇಷ ನಿಯುಕ್ತಿ ಪತ್ರವನ್ನು ಜಾರಿ ಮಾಡುತ್ತೇವೆ. ಈ ಮಾತನ್ನು ಕೇಳಿ ಮೋಹನ್ ಖುಷಿಗೆ ಪಾರವೇ ಇರಲಿಲ್ಲ. ಅವನು ಅಳುತ್ತಾ ಸೇಠ್ ಅವರ ಕಾಲಿಗೆ ಬಿದ್ದು ಬಿಟ್ಟ. ಸೇಠ್ ಅವರು ಅವನನ್ನು ಎಬ್ಬಿಸಿ ತಬ್ಬಿಕೊಂಡರು. ಮಗು, ನೀನು ಅಳಬೇಡ. ಇದು ನಿನ್ನ ಪರಿಶ್ರಮದ ಫಲ. ನೀನು ನಿನ್ನ ಗುರಿಯಿಂದ ತಪ್ಪಿಸಿಕೊಂಡಿದ್ದೆ. ಆದರೆ ದೇವರು ನಿನ್ನ ಹಣೆಬರಹವನ್ನು ಮತ್ತೆ ಉಜ್ವಲವಾಗುವಂತೆ ನೋಡಿಕೊಂಡಿದ್ದಾನೆ. ಇಂದಿನಿಂದ ನಿನ್ನ ಹಾಗೂ ನಿನ್ನ ಪರಿವಾರದ ಜವಾಬ್ದಾರಿ ನನ್ನದು. ನಿನ್ನ ತಂಗಿಯ ಮದುವೆಯನ್ನು ನಾನು ಮಾಡಿಸುತ್ತೇನೆ. ಅಂದಿನಿಂದ ಮುಂದೆ ಮೋಹನ್ ಜೀವನವೇ ಬದಲಾಗಿ ಹೋಯಿತು. ರೈಲ್ವೆಯಲ್ಲಿ ಅವನಿಗೆ ನೌಕರಿ ಸಿಕ್ಕಿತು. ಸೇಠ್ ಅವರು ಅವರನ್ನು ಬಡತನದಿಂದ ಮುಕ್ತಿಗೊಳಿಸಿದರು. ಸೇಠ್ ಅವರು ಮೋಹನ್
ತಂಗಿಯ ಮದುವೆಯನ್ನು ತುಂಬಾ ವಿಜೃಂಭಣೆಯಿಂದ ಮಾಡಿದರು. ನಂತರ ಮೋಹನ್ ಕೆಲಸಕ್ಕಾಗಿ ಮತ್ತೆ ರೈಲಿನಲ್ಲಿ ಹೋಗುತ್ತಿರುವಾಗ ಮತ್ತದೇ ಟಿಟಿ ಎಸ್.ಕೆ ಸಿಂಗ್ ಅವರು ಅವನಿಗೆ ಸಿಕ್ಕರು. ಮೋಹನ್ ಅವರನ್ನು ಗುರುತು ಹಿಡಿದು ಅವರ ಕಾಲಿಗೆ ನಮಸ್ಕರಿಸಿದ. ಅಂದು ಟಿಟಿ ಅವರು ಅವನ ಕಥೆಯನ್ನು ಕೇಳಿ ಅವನಿಗೆ 500 ರೂಪಾಯಿ ಹಣವನ್ನು ಕೊಟ್ಟಿದ್ದರು. ನಂತರ ಮೋಹನ್ ನಡೆದ ಎಲ್ಲಾ ಕಥೆಯನ್ನು ಎಸ್.ಕೆ ಸಿಂಗ್ ಅವರಿಗೆ ಹೇಳಿದ. ಕಥೆಯನ್ನು ಕೇಳಿ ಅವರ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡಿದ್ದವು. ನಾನು ಕೇವಲ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ನೀನು
ನಿನ್ನ ಒಳ್ಳೆತನದಿಂದ ಇದನ್ನೆಲ್ಲ ಸಾಧಿಸಿದ್ದೀಯಾ. ಖುಷಿ ಆಗಿದೆ. ನನ್ನ ಒಂದು ಚಿಕ್ಕ ಸಹಾಯ ಒಬ್ಬರ ಜೀವನವನ್ನು ಯಶಸ್ಸುಗೊಳಿಸಿತು ಎಂದು. ಸ್ನೇಹಿತರೆ, ಮೋಹನ್ ಈ ಕಥೆಯಿಂದ ನಮಗೆ ಗೊತ್ತಾಗುವುದೇನೆಂದರೆ ಕೆಲವೊಂದು ತಪ್ಪು ದಾರಿಗಳು ಕೂಡ ಸರಿಯಾದ ಗುರಿಯನ್ನು ಮುಟ್ಟಲು ದಾರಿ ತೋರಿಸುತ್ತವೆ ಎನ್ನುವುದು ಗೊತ್ತಾಯಿತು. ಅದು ಕೇವಲ ನಮ್ಮ ನಿಯತ್ತು ಹಾಗೂ ಮಾನವೀಯತೆಯ ಫಲ ಅಷ್ಟೇ. ಸ್ನೇಹಿತರೆ, ಕತೆ ಇಷ್ಟವಾದರೆ ಈ ಕಥೆಯೊಂದು ಲೈಕ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.